ಹವಾಮಾನ ಕ್ರಿಯಾ ಆಂದೋಲನಕ್ಕೆ ಮುನ್ನುಡಿ ಬರೆದ ಕಾರ್ಯಾಗಾರ. ಮಹಾರಾಷ್ಟ್ರ ಸರ್ಕಾರದ ನೇತೃತ್ವದಲ್ಲಿ ಮುಂಬೈ ನಗರದ ಪ್ರತಿಷ್ಠಿತ ಜಿಯೋ ವರ್ಲ್ಡ್ ಸೆಂಟರ್ನಲ್ಲಿ ಆಯೋಜಿಸಲಾಗಿದ್ದ ಎರಡು ದಿನಗಳ ಮುಂಬೈ ಕ್ಲೈಮೇಟ್ ವೀಕ್ ಕಾರ್ಯಾಗಾರದಲ್ಲಿ ದೇಶಾದ್ಯಂತ ಹಲವು ರಾಜ್ಯಗಳ ಪ್ರತಿನಿಧಿಗಳೊಂದಿಗೆ ಗ್ರಾಮ ವಿಕಾಸ ಹಾಗೂ ಅಸರ್ ವತಿಯಿಂದ ರೂಪಿಸಲಾಗುತ್ತಿರುವ ಹವಾಮಾನ ಕ್ರಿಯಾ ಆಂದೋಲನ ಕರ್ನಾಟಕ ಪ್ರತಿನಿಧಿಗಳಾಗಿ ಶ್ರೀ ಸುದೀಪ್, ಶ್ರೀ ರಾಜಾ ಹುಣಸೂರ್, ಎಡತೋರೆ ಮಹೇಶ್, ಮಮತಾ ತಳವಾರ್ ಹಾಗೂ ಸೂರ್ಯ ನಾರಾಯಣ್ ರಾವ್ ಪಾಲ್ಗೊಂಡಿದ್ದರು. ಹವಾಮಾನ ಬದಲಾವಣೆಯ ಪರಿಣಾಮಗಳನ್ನು ತಡೆಗಟ್ಟುವಲ್ಲಿ ಕೈಗೊಳ್ಳಬಹುದಾದ ಕಾರ್ಯತಂತ್ರಗಳ ಕುರಿತು ಸಂಸ್ಥೆಯ ಹಲವು ಅಧಿವೇಶನಗಳಲ್ಲಿ ಪ್ರತಿನಿಧಿಗಳಾಗಿ ಪಾಲ್ಗೊಂಡಿದ್ದರು. ಕರ್ನಾಟಕದಲ್ಲಿ ಹವಾಮಾನ ಕ್ರಿಯಾ ಆಂದೋಲನದ ಮೂಲಕ ಕೈಗೊಂಡಿರುವ ಕಾರ್ಯತಂತ್ರಗಳನ್ನು ಹಂಚಿಕೊಳ್ಳಲಾಯಿತು. ಮುಂಬರುವ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲಿ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಮ್ಮ ಹಳ್ಳಿಯನ್ನ ಉಳಿಸೋಣ ಅಭಿಯಾನದ ಹೆಸರಿನಲ್ಲಿ ಹವಾಮಾನ ಕ್ರಿಯಾ ಸಮಿತಿಗಳನ್ನ ರಚಿಸಿ ಗ್ರಾಮ ಸಭೆಗಳನ್ನ ಬಲಿಷ್ಠಗೊಳಿಸುವ ಮತ್ತು ಸರ್ಕಾರಕ್ಕೆ ಕ್ರಿಯಾ ಯೋಜನೆಯನ್ನ ತಯಾರಿಸಿ ನೀಡುವ ಪೂರಕ ವಾತಾವರಣವನ್ನ ಸೃಷ್ಟಿಸಲು ನಿರ್ಣಯಗಳನ್ನ ಕೈಗೊಳ್ಳಲಾಯಿತು. ಹಸಟ್ ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀಮತಿ ವಿನುತಾ ಹಾಗೂ ಕರ್ನಾಟಕದ ಕಾರ್ಯಕ್ರಮ ವ್ಯವಸ್ಥಾಪಕರಾದ ಶ್ರೀ ಸುದೀಪ್ ರವರು ಮುಂಬೈ ಕ್ಲೈಮೇಟ್ ವೀಕ್ ಕುರಿತು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡರು. ನಂತರ ನಡೆದ ಹಸರ್ ಸಂಸ್ಥೆಯ ಪ್ರತಿನಿಧಿ ಅಧಿವೇಶನದಲ್ಲಿ ಹವಾಮಾನ ಬದಲಾವಣೆಯ ಪರಿಣಾಮಗಳನ್ನ ತಡೆಗಟ್ಟಲು ಬಲಿಷ್ಠವಾದ ಆಂದೋಲನವನ್ನ ಕಟ್ಟುವ ನಿರ್ಣಯವನ್ನ ಕೈಗೊಳ್ಳಲಾಯಿತು. ವಿಶೇಷವಾಗಿ ಕರ್ನಾಟಕದ ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲಿ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಮ್ಮ ಹಳ್ಳಿಯನ್ನ ಉಳಿಸೋಣ ಎಂಬ ಅಭಿಯಾನದೊಂದಿಗೆ ಹವಾಮಾನ ಕ್ರಿಯಾ ಸಮಿತಿಗಳನ್ನ ರಚಿಸಿ ಗ್ರಾಮ ಸಭೆಗಳನ್ನ ಗಟ್ಟಿಗೊಳಿಸಲು ನಿರ್ಣಯವನ್ನ ಕೈಗೊಳ್ಳಲಾಯಿತು. ಹಳ್ಳಿಗಳ ಉಳಿವಿಗೆ ಅನುಕೂಲವಾಗುವಂತೆ ಮಣ್ಣು, ನೀರು, ಅರಣ್ಯ, ಜೀವ ಸಂಪತ್ತು ಹಾಗೂ ಜೀವನೋಪಾಯ ಚಟುವಟಿಕೆಗಳ ಸಂರಕ್ಷಣೆಗೆ ಪೂರಕವಾದ ಕ್ರಿಯಾ ಯೋಜನೆಯನ್ನ ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸುವ ನಿರ್ಣಯವನ್ನ ಕೈಗೊಳ್ಳಲಾಯಿತು.
ಜಿಲ್ಲಾ ಪಂಚಾಯತಿಯಿಂದ ಲೆಟರ್ ಬಂತು, ಒಂದು ಕಾರ್ಯಾಗಾರ ಇದೆ ತಾಲೂಕ್ ಪಂಚಾಯತಿಯಲ್ಲಿ, ಅಸರ್ ಮತ್ತೆ ಗ್ರಾಮ ವಿಸ ವಿಕಾಸ್ ಸಂಸ್ಥೆ ಜೊತೆಗೆ ಒಂದು ಕಾರ್ಯಾಗಾರ ಇದೆ, ಬರಬೇಕು, ಹವಾಮಾನ ಬದಲಾವಣೆ ಇಂದ ಆದಂಥ ದುಷ್ಪರಿಣಾಮಗಳು ಪರಿಹಾರಗಳು ಸಂಬಂಧಪಟ್ಟಂಗೆ. ತುಂಬ ಏನೋ ಒಂಥರ ಇಂಟ್ರೆಸ್ಟಿಂಗ್ ಆಯಿತು. ಕಾರ್ಯಕ್ರಮಕ್ಕೆ ಹೋದ್ರಿ. ಕಾರ್ಯಕ್ರಮ ಹೋದಾಗ ನಮಗೆ ಗೊತ್ತಾಗಿದ್ದು ನಮ್ಮ ನಿಜವಾದ ಕೆಲಸ ಏನು ಅಂತ, ಗ್ರಾಮ ಪಂಚಾಯತ್ ಸದಸ್ಯರದು, ಗ್ರಾಮ ಪಂಚಾಯತಿಗಳು ನಿಜವಾದ ಕೆಲಸ ಏನು ಅಂತೇಳಿ ಆಗ ನಮ್ಗೆ ಗೊತ್ತಾಯಿತು. ಕಾರ್ಯಾಗಾರದಲ್ಲಿ ನಮಗೆಲ್ಲ ನಿಜವಾದ ಸಮಸ್ಯೆಗಳು ಏನಿದೆ, ರೈತರ ಸಮಸ್ಯೆಗಳೇನಿದೆ, ಮಹಿಳೆಯರ ಸಮಸ್ಯೆಗಳೇನಿದೆ, ಮಕ್ಕಳ ಸಮಸ್ಯೆ ಏನಿದೆ, ಆರೋಗ್ಯ ಯಾವ ರೀತಿ ಎಲ್ಲ ಬದಲಾವಣೆಗಳಾಗ್ತಿದೆ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಅಂತ.
ಕ್ಲೈಮೇಟ್ ಚೇಂಜ್ ಇವಾಗ ಒಂದು ನಾವು ಎಲ್ಲರೂ we are going to feel the impacts of climate change and ಏನು ಒಳ್ಳೇದಂದರೆ ನಾವು ಎಲ್ಲರೂ ಏನು ಏನಾದರೂ ಇದು ನಾವು ಮಾಡ್ಬೋದು. ಆ್ಯಂಡ್ ಡೆಫಿನೆಟ್ಲಿ ಪಂಚಾಯತಿಂದ ನಾವು ಪಂಚಾಯತಿಂದ ಸ್ಟಾರ್ಟ್ ಮಾಡಿ ನಾವು ಆ್ಯಕ್ಷನ್ ಮಾಡ್ಬೋದು. ನೀರು ಬಗ್ಗೆ, ಟೆಂಪ್ರೇಚರ್ ಬಗ್ಗೆ, ಅಗ್ರಿಕಲ್ಚರ್ ಬಗ್ಗೆ, ಇದು ಎಲ್ಲ ಸೊಲ್ಯೂಷನ್ಸು ಇದೆ. ನಾವು ಅಂದರೆ ಒಟ್ಟಿಗೆ ಸೇರಿಸಿ we have to think about the problem as one whole and look at solutions as a whole. So ASER is trying to bring together different kinds of organizations to come together and work together. And we feel the front lines of climate action is really from the panchayat level. And so we are inviting panchayat leaders to come together, learn from each other, and we are also seeing panchayat leaders act on climate change.
Sir ನಮಸ್ಕಾರ, ಸುದೀಪ್ ಅವರೇ. ಆ, ಮುಂಬೈನಲ್ಲಿ ಕ್ಲೈಮೇಟ್ ವೀಕ್ ನಡೀತಾ ಇದೆ. ಇದರ ಒಂದು ಈ ಒಂದು ಕಾರ್ಯಾಗಾರದಲ್ಲಿ ತಾವು ಕರ್ನಾಟಕವನ್ನು ಆಸರ್ ಸಂಸ್ಥೆಯನ್ನು ಪ್ರತಿನಿಧಿಸಿ ಬಂದಿದ್ದೀರಿ ನಿಮ್ಮ ತಂಡದೊಂದಿಗೆ. ಇಲ್ಲಿ ಏನೇ ವಿಚಾರವನ್ನು ಹಂಚ್ಕೊಳ್ಳಿಕ್ಕೆ ನಾವು ಬಂದಿದ್ದೀವಿ ಸರ್?
ಆ, ನಮಸ್ತೆ ಎಲ್ರಿಗೂ. ಆ, ನಾವು ಕರ್ನಾಟಕದಲ್ಲಿ ವಿಷನ್ ಹಂಡ್ರೆಡ್ ಒಂದು ಪ್ರೋಗ್ರಾಮನ್ನು ಮೂವತ್ತು ಪಂಚಾಯತಿಗಳಲ್ಲಿ, ನೂರು ಗ್ರಾಮಗಳಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಪಂಚಾಯತಿಯವ್ರ ಜೊತೆ ಸೇರಿ ಸಿ ಎ ಸಿ, ಹವಾಮಾನ ಕ್ರಿಯಾ ಸಮಿತಿ ಅನ್ನೋ ಒಂದು ಸಿಟಿಸನ್ಸ್ ಪ್ಲ್ಯಾಟ್ಫಾರ್ಮ್ನ ನಾವು ಕ್ರಿಯೇಟ್ ಮಾಡಿದ್ದೀವಿ. ಸೊ ಈ ಸಿ ಎ ಸಿ ನಮಗೆ ಹವಾಮಾನ ಕ- ಕ್ರಿಯೆಗೆ ಪಂಚಾಯತಿ ಮಟ್ಟದಲ್ಲಿ ನಾವು ಏನೇನು ಕೆಲಸ ಮಾಡಬೇಕು, ಗ್ರೌಂಡ್ ಅಪ್ ಅಂತ ಇಂಗ್ಲೀಷಲ್ಲಿ ಏನಂತೀವೋ, ಲೋಕಲ್ ಸೊಲ್ಯೂಷನ್ಸ್ ಏನು ಕ್ರಿಯೇಟ್ ಮಾಡಬೇಕು ಅಂತಿದೆಯೋ, ಸಿ ಎ ಸಿ ಮೂಲಕ ನಾವು ಅಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಮಾಡ್ತಿದ್ದೀವಿ. ಅದೇ ರೀತಿ ಇದನ್ನು ಫುಲ್ ಕರ್ನಾಟಕಕ್ಕೆ ಹೆಂಗೆ ಒಂದು ಆ, ಗ್ರಾಮ ಸಭೆಯಲ್ಲಿ ಇದನ್ನು ನಾವು ತೊಗೊಂಡೋಗ್ಬೋದು, ಈ ಆ, ಹವಾಮಾನ ಕ್ರಿಯೆ ಆ, ಪ್ರಶ್ನೆಗಳೇನಿದೆ, ಆ ಸೊಲ್ಯೂಷನ್ಸ್ಗೆ ಹೆಂಗೆ ನಾವು ಆ, ಆ ಪ್ರಶ್ನೆಗಳು ಹೆಂಗೆ ನಾವು ಸೊಲ್ಯೂಷನ್ಸ್ ಕಂಡುಹಿಡಿಬೋದು ಅನ್ನೋ ಒಂದು ಇದರಲ್ಲಿ ನಾವು ಇರೋ ಗ್ರಾಮ ಸಭೆಗಳಿಗೆಲ್ಲ ನಾವು ಇದನ್ನ ತೊಗೊಂಡೋಗಿ ಕೆಲಸ ಮಾಡ್ತಾ ಇದ್ದೀವಿ.